ನೂತನ ಮೂಡಲಗಿ ತಾಲೂಕಿನ ಹೌದಲ್ಲ, ಆ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ತುಕ್ಕಾನಟ್ಟಿ ಗ್ರಾಮದಲ್ಲಿ ಬಿಲ್ಲಕಾರ ಅವರ ತೋಟದಲ್ಲಿ ದೇವಾನು ದೇವತೆಗಳನ್ನ ಬರಮಾಡಿಕೊಂಡ ಇವತ್ತಿನ ದಿವಸ ಹಬ್ಬ ಹಂಗ ಆಗಬಾರ್ದು.
ಹುಗ್ಗಿ ಹೆಚ್ಚಾಗೈತೆ ಅಂಬಲ್ರಿ. ಹೌದ್ ಹೌದು. ಹೌದ್ ಹೌದು. ಹೌದ್. ಹಾ ಹಾ ಹಂಗಾಗಬಾರ್ದು.
ಹೌದಲ್ಲ?
ಹಾ.
ಹಬ್ಬದ ಜೋಡಿ ಒಂದು ಸ್ವಲ್ಪ ಜಾಗರಣೆ ಆಗ್ಬೇಕು.
ಹೌದ್ ಹೌದು, ಜಾಗರಣೆ ಆಗ್ಬೇಕು.
ತಿಳ್ಕೊಂಡು ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ಹರದೇಶಿ ನಾಗೇಶ ಅಂತಕ್ಕಂತ ಎಡ್ಡ ಮೇಳ ತರ್ಸ್ಯಾರ ತಮ್ಮ.
ಹಾ ಹಾ ಏನ್ ಮಾಡ್ಯಾರು? ಹಾ. ಹೌದ್ ಹೌದು, ತರ್ಸ್ಯಾರು.
ಹರದೇಶಿ ನಾಗೇಶಿ ಏನ್ ಗೊತ್ತ ನಿಂಗ?
ಏನು? ಒಂದು ನಾ ಹೇಸಿ, ಒಂದು ನೀ ಹೇಸಿ.
ಹಂಗಂದ್ರ ಏ ಹಂಗಲ್ಲದ.
ಹಾ, ಮತ್ತೆ ಹಂಗ್ರಿಪ್ಪ.
ಹೌದಲ್ಲ?
ಹಾ.
ಆ ಶಿವಶಕ್ತಿ ಒಕ್ವಾನ ಏನ್ ಹೆಣ್ಣು ಹೆಚ್ಚು ಏನ್ ಗಂಡು ಹೆಚ್ಚು?
ಹಾ. ಹೌದು, ಏನು ಅಜ್ಜ ಹೆಚ್ಚು ಆಯಿ ಹೆಚ್ಚು.
ಹೌದಲ್ಲ?
ಹಾ.
ಹಿಂಗ ಒಕ್ವಾದ ರೂಪಾಯಿ ಅಡ್ಡ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡಾರ.
ಹೌದ್ ಹೌದು.
ಹೌದಲ್ಲ?
ಹಾ.
ನಾವ್ ಯಾವ್ಯಾವ ಊರ್ ಮೇಳ ಏನ ಎಲ್ಲೆಲ್ಲಿ ಬಂದಾವು, ಎಲ್ಲೇನ್ ಹಾಡತ್ತಾವ ಎಲ್ಲರಿಗೂ ಗೊತ್ತು ಐತಿ.
ಹೌದ್ ಹೌದು, ಗೊತ್ತದ.
ಆದ್ರೆ ಹೇಳುವಂತ ಕರ್ತವ್ಯ ನಮ್ದೈತಿ.
ಹೌದ್.
ಹೌದ್ರ?
ಹಾ.
ಇವತ್ತಿನ ದಿವಸ ಕುಡಿದಂತ ದೈವ ಅಂದ್ರೆ ದೇವ್ರಿದ್ದಂಗ.
ಹೌದ್.
ಹೌದ್ರ?
ಹೌದ್.
ಎಡ್ಡು ಹಾಡುವ ನಿಮ್ಮ ಮಕ್ಕಳಿದ್ದಂಗ.
ಹಾ ಹಾ.
ಏಕ ಸತತವಾಗಿ ಅವ್ರಿಗೂ ಕಾರ್ಯಕ್ರಮ ಅದಾವ, ನಮಗೂ ಅದಾವ.
ಹೌದ್ ಹೌದು.
ಹೌದ್ರ?
ಹಾ.
ಅವರು ಅವ್ರಿಗೆ ನಮಗ ನಿನ್ನೆ ಆಗೈತಿ.
ಹಾ.
ಅವರು ಹಗಲಿದ್ದು ನಮ್ಮ ಹಗಲಿದ್ದು ಇಂದು ಅದಾವ, ಮತ್ ನಾಳೆ ಅದಾವ.
ಹೌದ್ ಹೌದು, ನಾಳೆ ಅದಾವು.
ಕಂಟಿನ್ಯೂ ಕಾರ್ಯಕ್ರಮ ಅದಾವ.
ಹೌದ್ ಹೌದು.
ಅದಕ್ಕೆ ಹಾಡೋದ್ರಲ್ಲಾಗಲಿ ಮಾತನಾಡೋದ್ರಲ್ಲಾಗಲಿ ತಪ್ಪು ತಡೆಗಳಾದ್ರ ಹೊತ್ತು ಹೊಂಡತನ ಎಡ್ಡು ಮ್ಯಾಲ ನಿಮ್ಮ ಮಕ್ಕಳ ತಿಳ್ಕೊಂಡ ನಮ್ಮನ್ನ ಜೋಪಾನ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇಟ್ಕೊಂಡ.
ಹಾ. ಹೌದ್. ಹಾ. ಹೌದ್. ಆಹಾ. ಹೌದ್ ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಹಿರಿಯರು ಒಂದು ಮಾತು ಹಿಂಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರು ಇದ್ದರು ಬಲವಿಲ್ಲ, ಆ ಸಾಹಿತ್ಯ ಸರ್ವರಿಲ್ಲ ಸರ್ವಜ್ಞ ಅಂದಾರ ತಮ್ಮ.
ಆ ಹೆಂಗ ಹೇಳ್ಯಾರಿಪ್ಪ? ಹೌದ್ ಹೌದು. ಆಹಾ, ಸರ್ವಜ್ಞ.
ಹೌದಲ್ಲ?
ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿ ಇವತ್ತಿನ ದಿವಸ ಹೆಣ್ಣು ಬೆಳಸಾಕ ಬಂದ ಮ್ಯಾಲೆ ಯಾವ್ದಪ್ಪ ಅಂತ ಕೇಳಿದ್ರೆ, ಯಾವ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ
ಆ ಹೆಂಗು? ಆ ಯಾವ್ದ್ರಿಪ್ಪ? ಹಾ.
ಹಿರೇಶೆಲ್ಲಿಕೇರಿ ಗ್ರಾಮದಿಂದ.
ಹೌದ್ ಹೌದು.
ಹೌದಲ್ಲ?
ಬಾಳ ಸನಕ್ಕಿಂದ ಬಂದಾರ್ರಿ.
ಹೌದಲ್ಲ?
ಹ್ಮ್.
ಲಕ್ಷ್ಮೀದೇವಿ ಗಾಯನ ಸಂಘ ಇವತ್ತಿನ ದಿವಸ ಹೆಣ್ಣು ಹೆಚ್ಚು ಮಾಡಕ್ ಬಂದಾಗಲಿ.
ಹೌದ್ ಹೌದು, ಬಂದಾರ್ರಿಪ್ಪ.
ಅದ್ರ ಜೋಡಿ ಇತ್ತಿತ್ತಲಾಗೆ ಬೆಳಗ್ಗೆ ಬಂದಂತ ಮೇಲೆ ಯಾರಪ್ಪ ಅಂತ ಕೇಳಿದ್ರೆ, ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಜಾಗನೂರು ಗ್ರಾಮದಿಂದ ಯಾವ ಬೀರಲಿಂಗೇಶ್ವರ ಗಾಯನ ಸಂಘ ಗಂಡ ಹೆಚ್ಚು ಮಾಡಕ್ ಬಂದದಾಗ್ಯದ.
ಹಾ. ಆಹಾ, ಯಾವ್ದ್ರಿ? ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಹಿರಿಯರ ಒಂದು ಮಾತು ಹಿಂಗೆ ಹೇಳ್ತಾರ.
ಆ ಹೆಂಗು?
ಆ ಹಿರಿಯರಿಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ.
ಹೌದ್ ಹೌದು.
ಹೌದಲ್ಲ?
ಹಾ.
ಹಿರಿಯರಿಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ, ಕಮಿಟಿ ಇಲ್ಲದ ಒಟ್ಟ ಹಾಡಿಕೆ ಅಲ್ಲ.
ಹಾ. ಹೌದ್ ಹೌದು, ಕಮಿಟಿ ಎಲ್ಲ ಹಾಡಿಕೆ ಇಲ್ಲ.
ಹೌದಲ್ಲ?
ಹೌದ್.
ಕಮಿಟಿ ಅವ್ರು ಯಾಕೆ ಬೇಕತ್ತದೇನ?
ಹಾ.
ಹೌದಲ್ಲ?
ಯಾಕ್?
ಇವತ್ತಿನ ಕಾಲಮಾನದಾಗ ಹೆಣ್ಣ ಗಂಡ ಹಾಡಿಕೆ ಹೆಂಗ ಅಂತ ಕೇಳಿದ್ರ, ಒಟ್ಟ ಗಾಡ್ಯಾಗ ಬಡಿಗೆ ಕೊಡ್ಲಿ ಕುಡುಗೋಲು ಅನ್ನೋದಾವ.
ಆ ಹೆಂಗ್ರಿಪ್ಪ? ತಂಬರ್ಲೇನ್ರಿ ಹೋಗಿ.
ಹೌದಲ್ಲ?
ಹಾ.
ಹಂಗ ಈ ಅಡ್ಡು ಮೇಲೆ ಬಡದಾಡ ಸತ್ತಾವತ್ತೇಳಿ ಇವತ್ತಿನ ದಿವಸ ಕಮಿಟಿ ನಿರ್ಣಾಯಕರಾಗ ಯಾರು ಬಂದಾರಪ್ಪ ಅಂತ ಕೇಳಿದ್ರ,
ಆಹಾ. ಹಾ ಹಾ, ಯಾರು ಬಂದಾರ್ರಿಪ್ಪ?
ಹೌದಲ್ಲ?
ಹೌದ್.
ಯಾವ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮ ನಿಪ್ನ್ಯಾಳ ಗ್ರಾಮದಿಂದ 18 ಪುರಾಣ ಪಂಡಿತರು, ಸಾಹಿತ್ಯಗಾರರು, ಸಂಭಾಷಣೆಗಾರರು, ಎಷ್ಟೋ ಮ್ಯಾಳಿಗೆ ಗುರುಗಳಾಗಿ ಎಷ್ಟೋ ಮೇಳ ತಯಾರಾಗಿ ಎತ್ತಲಾಗಿ ಹೆಂಗಪ್ಪ ಅಂತ ಕೇಳಿದ್ರ, ಸಡವು ಇಲ್ಲದ ಸಂಭಾಷಣೆಗಾರ ಯಾರಿದ್ರ?
ಹೌದ್. ಹೌದ್ ಹೌದು. ಹಾ. ಹಾ. ಹೌದ್ ಹೌದ್. ಹಾ. ಹೌದ್ ಹೌದು. ಆ ರೀಪ. ಹೌದು ಹೌದು, ಗುರುಗಳು.
ಹೌದ್ರು.
ಹಾ.
ಸಡವು ಇಲ್ಲದ ಸಂಭಾಷಣೆಗಾರ ಒಂದು ದಿನ ಮನ್ಯಾಗಿರೋದಿಲ್ಲ ಅವರು.
ಹೌದು ಹೌದು.
ಇವತ್ತಿನ ದಿವಸ ಹೆಣ್ಣ ಬೆತ್ತ ಹೆಚ್ಚು ಮಾಡಕ್ಕೂ ಹಂಗ, ಗಂಡ ಹೆಚ್ಚು ಮಾಡಕ್ಕೂ ಹಂಗ.
ಹಾ. ಹೌದು ಹೌದು.
ಹೌದ್ರು.
ಹಾ.
ಅಂತ ದೊಡ್ಡ ಗುರುಗಳು ಯಾರಪ್ಪ ಅಂತ ಕೇಳಿದ್ರೆ ನಮಗೂ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗ್ಯಾರ ಅವ್ರ.
ಹೌದು ಹೌದು.
ಅಂತ ದೊಡ್ಡ ಗುರುಗಳು ಯಾರು ಬಂದಾರಪ್ಪ ಅಂತ ಕೇಳಿದ್ರೆ ಆ ನಿಪನಾಳ ಗ್ರಾಮದಿಂದ ಹನುಮಂತ ಮಾಸ್ತರ್ ಅವರು ಇವತ್ತಿನ ದಿವಸ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಯಾರ್ರೀಪ? ಹಾ. ಹಾ.
ಅವ್ರಿಗೂ ಕೂಡ ನಮ್ಮ ಮ್ಯಾಲಿನ ವತಿಯಿಂದ, ವೈಯಕ್ತಿಕವಾಗಿ ನನ್ನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ ಅವ್ರು ಹಾಕಿಕೊಂಡ ಮಾರ್ಗದಲ್ಲಿ ನಡೆಯುವಂತ ಕರ್ತವ್ಯ ನಮ್ಮದೈತಿ.
ಸಲ್ಲಿಸುತ್ತ ಹೌದು ಹೌದು, ನಮ್ಮದದ.
ಹೌದಲ್ಲ?
ಹಾ.
ಹೇಳ್ಯಾರ ಗುರುಗಳು ಮೊದಲ ಅವ್ರ ಲಘುಟ್ರ ನಿಮ್ಮ ಏನೇನಾರ ತೊಗೊಂಬರಿ ಅನ್ನತ್ತಾರ ಅವ್ರು.
ಏನಂತ? ಹೌದು ಹೌದು, ತೊಗೊಂಬರ್ರಿ ಹೋಗಿ.
ಈಗ ತಟ್ಟ ಹಸಾಕ್ ನಿಂತಾರ ಅವ್ರ.
ಎಲ್ಲಿ ಬಂದೇ ಇಲ್ರಿ ಮತ್ತೆ ಏನಂತ.
ಹೌದಲ್ಲ? ಏನ ತಟ್ಟ ಹಾಸಿ ನಮ್ನ ಏನೇನು ಮಾಡ್ತಾರೆ ಅಂಬಲ್ಲ.
ನಾನು ಹತ್ರ ದಾರಿನ ಕಾಯತನ್ರಿ.
ಹೌದಲ್ಲ?
ಹಾ.
ಎಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ, ಯಾಕಂದ್ರೆ ಗುರು ಅಂದ್ರೆ ಒಂದು ದೇವ್ರ ಸಮಾನ.
ಹಾ.
ಆ ಗುರುಗಳು ಹೇಳಿ ಕೊಟ್ಟಂತ ಮಾರ್ಗದಾಗ ನಡೆಯುವುದು ನಮ್ಮ ಕರ್ತವ್ಯ ಐತಿ.
ಹೌದು ಹೌದು. ಹೌದ್.
ಹೌದ್ರ?
ಹಾ.
ಎನ್ನ ಬಹಳ ಮಾತಾಡ್ಬಾರ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ನು.
ಹೌದು ಹೌದು, ಬರ್ರಿ.
ಹೌದ್ರ?
ಹಾ.
ಆ ಪ್ರಥಮದಾಗ ಬಂದ ನಮ್ಮ ಗಂಡ ಹಾಡೋ ಕಲಾವಿದರನ್ನು ಸ್ತೋತ್ರ ಮಾಡಿ ಹೋಗ್ಯಾರ ತಮ್ಮ.
ಹೌದೌದು.
ಹೆಣ್ಣು ಹಾಡವ್ರ.
ಹಾ ಹಾ.
ಹಾ, ಅಟ್ ಕನ್ಫ್ಯೂಸ್ ಆಗತ್ತಾರ ಮನಿ ಇದನ್ನ ಮಾಡಿದ್ರು.
ಬೀಜ ಹಾರಬಾರ್ದವು, ಬೀಜ ಹಾರಬಾರ್ದವು.
ಹೌದ್ರ?
ಹಾ.
ಹೆಣ್ಣು ಹಾಡುವಂತ ಕಲಾವಿದರು ಒಂದು ಸ್ತೋತ್ರ ಮಾಡಿ ಹೋಗ್ಯಾರ.
ಆಹಾ, ಏನ್ ಮಾಡ್ಯಾರು?
ಯಾವರು ಮಾತಂಗಿ ದೇವಿನ ಪೂಜೆ ಮಾಡ್ಕೊಂಡ, ಆ ಮಾತಂಗಿನ ಗಂಡಸರು ಪೂಜೆ ಮಾಡ್ಕೊಂಡ್ರತ್ತ, ಆ ಏನೋ ವಿಘ್ನ ಬಯಲು ಮಾಡ್ಲತ್ತ ಅನ್ನುವಂತ ಮಾತು ಹೇಳ್ಯಾರ ಅವ್ರು.
ಹಾ. ಹೌದ್ ಹೌದು. ಹೌದ್ ಹೌದು. ನೋಡು ಹೆಂಗ್ ಹೋಗ್ಯಾನ ರಂಗ್ಯ.
ಹೌದಲ್ಲ?
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ನಿಮ್ಮ ಮಾತಂಗಿ ದೇವಿನ ಪೂಜೆ ಮಾಡ್ಕೊಂಡ್ರ ಗಂಡಸರ ವಿಘ್ನ ಎಲ್ಲ ಬಯಲಾಕತ್ತೆ ಅನ್ನುವಂತ ಪದ್ಯ ಹಾಡಿ.
ಹೌದ್. ಹಾ ಹಾ. ಹೌದೌದು, ಹಾಡ್ಯಾರು.
ಹೌದಲ್ಲ?
ಹಾ.
ಮತ್ತ ಜಗತ್ತಿನಾಗ ಗಂಡಸರ ಅಟ್ಟ ಅದಾರ, ಹೆಂಗಸರ?
ಯಾಂಬಲ್ರದೇ ನಂಗೂ ಗೊತ್ತಿಲ್ರಿ.
ಮತ್ತ ಹೆಂಗಸರ ವಿಘ್ನ ಬಯಲು ಮಾಡ್ಯಾರ?
ಯಾರು ಇಲ್ಲಿ ಕೂತ ನೋಡ್ರಿ ನೀವು.
ಹೌದಲ್ಲ?
ಹಾ.
ಅದಕ್ಕ ಸಂಶಯ ಬಂದದ ನಮಗ.
ಹೌದ್ ಹೌದು, ಸಂಶಯ ಹೌದ್.
ಹೌದಲ್ಲ? ಅದಕ್ಕ ಒಂದು ಪುರಾಣದಾಗ ಬರ್ದೈತೆ ತಮ್ಮ, ಇವತ್ತಿನ ದಿವಸ ಹೆಣ್ಣ ಗಂಡ ಹಡಕೆ ಹೆಂಗ ಆಗ್ಬೇಕಂದ್ರ ಒಟ್ಟ ಸೀರೆ ಟಚ್ ದೋತ್ರಕ್ಕಿರ್ಬೋದು, ದೋತ್ರ ಟಚ್
ಆ ಹಂಗ ಸೀರಿಗಾಗಿರಬಾರ್ದು.
ಒಟ್ಟ ಹೊತ್ತರಿಗುಡ್ದ ಮಕ್ಕಳ ಹಡದು ಕೊಟ್ಟ ಹೋಗುದ.
ಹೌದ್ ಹೌದು.
ಒಟ್ಟ ಕೂಡ್ಸಾಲಿದ್ರ ಒಟ್ಟ ಬೇಡ.
ಹಾ.
ಇವತ್ತಿನ ದಿವಸ ಗಂಡಿನಿಂದ ಗಂಡ ಹೆಂಗ ಹುಟ್ಟಿತು, ಗಂಡಿನಿಂದ ಏನ್ ಸಂಜೆ ಹುಟ್ಟು ನಾ ಹೇಳ್ತನ.
ಹೌದ್ ಹೌದು.
ಒಟ್ಟ ಇವತ್ತು ನೀವು ಸ್ತೋತ್ರದಾಗ ಏನ್ ಹಾಡಕ್ ಬಂದಿಲ್ಲ.
ಹಾ.
ಹೌದಲ್ಲ?
ಹೌದ್.
ಆ ಸ್ತೋತ್ರದಾಗ ಏನ್ ಹಾಡತ್ತಿಲ್ಲ, ಅದ ಮಾತಂಗಿನ ಒಟ್ಟ ನಮ್ಮ ಅಪ್ಪನಿಂದ ಹುಟ್ಟ್ಯಾತ ಪುರಾಣ ಕೊಟ್ಟು ಹೋಗ್ಕೊಂಡು ನಾನು ಮುಂದಿನ ಸಂದಿಗೆ.
ಹಾ. ಹೌದ್ ಹೌದು, ನಮ್ಮ ಪಪ್ಪಾನೆ ಅಂದ್ರೆ ಹುಟ್ಟ್ಯಾನು.
ಕೂಡ್ಸಾಲ ಮಾಡಕ್ ಹೋಗ್ಬ್ಯಾಡ್ರ, ಫಸ್ಟ್ನ ಸಂದಿಗೆ ಬಂದ.
ಹೌದ್ ಹೌದು.
ಹೌದಲ್ಲ?
ಹಾ.
ಅದಕ್ಕ ಆ ವಿಘ್ನ ಪರಿಹಾರ ಮಾಡ್ಬೇಕಾರ ಆ ಗಂಡಸರಿಗೆ ಬಂದಂತ ವಿಘ್ನ ಅಟ್ಟ ಪರಿಹಾರ ಮಾಡ್ಯಾರ ಅನ್ನುವಂತ ಪದ್ಯ ಹಾಡ್ಯಾರ.
ಹಾ. ಹೌದ್ ಹೌದು.
ಮತ್ತ ಜಗತ್ತಿನಾಗ ಹೆಣ್ಮಕ್ಳು ಇರ್ತಾರಲ್ಲ.
ಹಾ ಹಾ, ಹೆಣ್ಮಕ್ಳು ಇರ್ತಾರು.
ಹೌದಲ್ಲ?
ಹಾ.
ಹಂಗ ಕೊಡ್ಸಾಲ ಮಾಡಕ್ ಹೋಗ್ಬೇಡ್ರಿ.
ಹೌದ್ ಹೌದು.
ಹೌದಲ್ಲ? ಅದಕ್ಕ ನಮ್ಮ ಹುಡುಗ ಹೆಂಗ ಹಾಡಿಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಗಂಡು ಬಸಾಕ್ ಬಂದ ಕೇಳಿದ್ರ, ಯಾವ ನಮ್ಮ ಅಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಆ ಹೆಂಗ್ರಿಪ್ಪ? ಹಾ. ಹೌದ್ ಹೌದು.
ಹೌದಲ್ಲ?
ಹಾ.
ಆ ವಿನಾಯಕಗ ವಿನಾಯಕ, ವಿಘ್ನೇಶ್ವರ, ಏಕದಂತ, ಲಂಬೋದರ, ಶಿವಕುಮಾರ ಅಂತಕ್ಕಂಥ ಐದು ನಮ್ಮ ಬಂದು.
ಹೌದ್ ಹೌದು.
ಹೌದಲ್ಲ?
ಹಾ.
ಅವ ಅಗ್ರ ಪೂಜಕ ಅಧಿಕಾರಿ ಆಗ್ಯಾನ.
ಹೌದ್.
ಹೌದಲ್ಲ?
ಹಾ.
ಅಗ್ರ ಪೂಜೆ ಅಂದ್ರ ಮೊದಲ ಪೂಜಕ.
ಹೌದಲ್ಲ?
ಹಾ.
ಅವನ ಮಾನವರ ದಾನವರ ಋಷಿ ಮುನಿಗಳ ದೇವತೆಗಳು ಎಲ್ಲಾರು ಪೂಜೆ ಮಾಡ್ಕೊಂಡಾರ.
ಹಾ ಹಾ, ಎಲ್ಲಾರು ಪೂಜೆ ಮಾಡ್ಕೊಂಡಾರು.
ಹೌದಲ್ಲ?
ಹಾ.
ಅವನ ಪೂಜೆ ಮಾಡಿದ್ರ ಬಂದಂತ ವಿಘ್ನ ಎಲ್ಲ ಬೈಲಕ್ಕವ.
ಹಾ.
ಹೌದಲ್ಲ?
ಹೌದ್.
ಅವನ ಪೂಜೆ ಮಾಡ್ಕೋದಿದ್ರ ನಿಮ್ಗ ವಿಘ್ನ ಒಡ್ತಾವ.
ಹಾ. ಹೌದು ಹೌದು.
ಹಿಂಗ ಪರಂದಾಗ ಬರ್ದಿರ್ತಾರ.
ಹಾ, ಬರ್ದಾರು.
ನಿಮ್ಮ ಅವ್ವನ ಪೂಜೆ ಮಾಡ್ಕೊಂಡ್ರ ಯಾರ ವಿಘ್ನ ಪರಿಹಾರ ಆಕಾವೋ, ನಿಮ್ಮ ಅವ್ವನ ಪೂಜೆ ಯಾರ್ಯಾರು ಮಾಡ್ಯಾರ?
ಹೌದು ಹೌದು.
ನಮ್ಮ ಅಪ್ಪನ ಪೂಜೆ ಎಂತವ್ರು ಮಾಡ್ಯಾರ ಮುಂದಿನ ಸಂದಿಗೆ ಬಂದ ನಾ ಬುಕ್ ಕೊಡಕ್ ರೆಡಿ ಅದನ್ನ.
ಹಾ, ನಾ ರೆಡಿ ಅದನು.
ಹೌದಲ್ಲ?
ಹಾ.
ಮಾತಂಗಿದ ನೀವು ಹಾಡಿದ್ರಿ.
ಹೌದ್.
ಮಾತಂಗಿ ಪೂಜೆ ಯಾರ್ಯಾರು ಮಾಡ್ಯಾರೋ,
ಯಾರ್ಯಾರು ಮಾಡ್ಯಾರು,
ಯಾರ ವಿಘ್ನ ಬಯಲು ಮಾಡ್ಯಾರೋ, ಹೌದಲ್ಲ?
ಆಹಾ. ಹೌದ್.
ಅನ್ನೋಂಥದ್ದು ಹೇಳ್ತಾರೋ.
ಹೌದ್.
ಹಾ, ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡಿ ಸರ್ಜೋಡಿ ಚಾನ್ಸ್ ಕೊಡ್ನು.
ಹಾ ಹಾ. ಹೌದು ಹೌದು, ಕೊಡ್ರಿ.
ಇನ್ನ ಗುರುಗಳು ಇನ್ನ ತಟ್ಟ ಹಾಸಿನ ನಾ ನಿರ್ಣಯ ಬೇರೆ ಅದಾವು.
ಹೌದು ಹೌದು.
ಹೌದಲ್ಲ?
ಹಾ.
ಹಾ. ಇನ್ನ ಕೇಳ್ತಗಪ್ರಿ ಒಂದ್ ಕ್ಲಾಸ್ they ಹಿಂಗ್ಯಾಕೆ ಮಾಡ್ತೀರಿ ನೀವು?
ಆದಷ್ಟು ದೊಡ್ಡ ತಮರಿಪ್ಪ ತಟ್ಟ ಮತ್ತು ರಗ್ಗ ಜಮಖಾನ್ ಬೇಕ್ರಿ.
ಹಲ್ ಹಲ್ ಪತಿ ಸೇವೆ ಮಾಡ ಇರು ತನಕ.